ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ ಫ್ರೆಂಡ್ಸ್. ತಮ್ನೈಲ್ ನೋಡಿಬಿಟ್ಟು ನಿಮಗೆಲ್ಲ ಶಾಕ್ ಆಗಿರುತ್ತೆ, ಏನಪ್ಪ ಮೇಡಮ್ಮು ಆವಾಗವಾಗ ಬೇರೆ ಬೇರೆ ವೀಡಿಯೋಗಳನ್ನ, ಒಂದೊಂದು ಸಲ ಸೌಜನ್ಯ ಹೋರಾಟದ ವೀಡಿಯೋಗಳು ಮಾಡ್ತಾರೆ, ಒಂದೊಂದು ಸಲ ಬ್ಯೂಟಿ ಟಿಪ್ಸದು ಮಾಡ್ತಾರೆ, ಇಲ್ಲ ಟ್ರಾವೆಲ್ ಮಾಡ್ತಾರೆ, ಯಾವುದ್ಯಾವುದಕ್ಕೋ ಜಂಪ್ ಆಗ್ತಾರಲ್ಲ ಅಂತ. Don't worry friends, ನಾನೊಬ್ಬಳು YouTube content creator ಆಗಿರೋದ್ರಿಂದ ನನಗೆ ಎಲ್ಲ ವಿಷಯಗಳಲ್ಲೂ ಇಂಟ್ರೆಸ್ಟ್ ಇದೆ. ಎಲ್ಲ ವಿಷಯಗಳನ್ನು ನಾನು ಸ್ವಲ್ಪ ನನಗೆ ಎಷ್ಟು ಬೇಕಷ್ಟು ನಾನು ತಿಳ್ಕೊಂಡಿರ್ತೇನೆ. ಎಲ್ಲ ವಿಷಯಗಳಲ್ಲೂ ಇನ್ವಾಲ್ವ್ ಆಗೋಕ್ಕೆ ನನಗೆ ತುಂಬ ಇಷ್ಟ, ಇಂಟ್ರೆಸ್ಟು. ಜೀವನ ಅಂದರೆ ಅದಲ್ವಾ, ಎಲ್ಲವೂ ತಿಳ್ಕೊಂಡಿರಬೇಕು. ಹಾಗಾಗಿ ನಾನು ಇದೊಂದೇ ವಿಚಾರ ಭಾಗದಲ್ಲಿ ನಾನು ವೀಡಿಯೋ ಮಾಡ್ತೀನಿ ಅಂತೇನಿಲ್ಲ, ನಾನು ಎಲ್ಲ ವಿಚಾರಗಳಲ್ಲೂ ವೀಡಿಯೋ ಮಾಡ್ತೇನೆ. ನನಗೆ ತಿಳಿದಿರೋ ಅಷ್ಟನ್ನು ನಿಮ್ಮ ಮುಂದೆ ನಂದು ಏನು ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೇನೆ ಅಷ್ಟೇ, ಮತ್ತು ಬೇರೇನಿಲ್ಲ. ಹಾಗೆಲ್ಲ ಅಂದ್ಕೋಬೇಡಿ, ಎಲ್ಲವೂ ಇರಬೇಕು. ಲೈಫ್ ಅಂದರೆ ಮನುಷ್ಯನ ಜೀವನನೇ ಅಷ್ಟು, ಎಲ್ಲದರಲ್ಲೂ ನಮ್ಮನ್ನು ನಾವು ತೊಡಗಿಸ್ಕೋಬೇಕಲ್ವಾ. ಹಾಗೆಯೇ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಬೇಕು. ಇವತ್ತಿನ ವಿಷಯ ಬಂದು ಫ್ರೆಂಡ್ಸ್, ಇದು ಬರೀ ಬಾಯ್ಸ್ಗಾಗಲಿ ಬರೀ ಗರ್ಲ್ಸ್ಗೆ ಹಾಗಂತಲ್ಲ, ಈಕ್ವೆಲ್ ಎಲ್ಲರಿಗೂ ಸಂಬಂಧಪಟ್ಟಿರೋ ಅಂಥ ವಿಚಾರ. ಏನಂದರೆ, ಎಲ್ಲರ ಜೀವನದಲ್ಲೂ, ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಪ್ರೀತಿ ಅಂತ ಆಗಿರತ್ತೆ, ಆಕರ್ಷಣೆ ಅನ್ನೋದಾಗಿರತ್ತೆ ಅಲ್ವಾ. ಮತ್ತು ಎಷ್ಟೋ ಜನ ಅದರಲ್ಲಿ ಸಕ್ಸಸ್ ಆಗಿರೋರು ಇದ್ದಾರೆ ಪ್ರೀತಿನಲ್ಲಿ, ಫೇಲ್ ಆಗಿರೋರು ಇದ್ದಾರೆ, ಡಿಪ್ರೆಷನ್ ಆದವರು ಇದ್ದಾರೆ, ಸೂಸೈಡ್ ಮಾಡ್ಕೊಂಡಿರೋ ಅಂಥವ್ರು ಕೂಡ ಇದ್ದಾರೆ ಅಲ್ವಾ ಫ್ರೆಂಡ್ಸ್. ನಾನು ಹೇಳೋದು, ನೀವೊಬ್ಬ ವ್ಯಕ್ತಿ ನಿಮಗೆ ಇಷ್ಟ ಆದರೂ, ಅವ್ರ ಮೇಲೆ ಪ್ರೀತಿ ಆಯಿತು ಅಂದರೆ ಸಡನ್ ಲವ್, ಸಡನ್ ನೋಡಿಕೊಂಡು ಸಡನ್ನಾಗಿ ಲವ್ ಆಗೋದು ಎಷ್ಟರ ಮಟ್ಟಿಗೆ ಅದು ತುಂಬ ಟೈಮ್ ಉಳಿಯುತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ ಅಲ್ವಾ ಫ್ರೆಂಡ್ಸ್. ಉಳಿಸ್ಕೊಂಡಿರೋರು ಇರ್ಬೋದೇನೋ, ಒಬ್ರಿಗೊಬ್ರಿಗೆ ಬಿಟ್ಟಿರೋಕ್ಕಾಗದೆ ಮಾಡದೆ ಎಲ್ಲ ನಿಜವಾದ ಪ್ರೀತಿ ಇರೋರು. ಹಾಗೆ ನಾನು ಕೆಲವೊಬ್ಬರಿಗೆ ಹೇಳೋದು, ಯಾರನ್ನೇ ನಿಮ್ಮ ಜೀವನದಲ್ಲಿ ಒಬ್ಬರು ವ್ಯಕ್ತಿ ಪ್ರವೇಶ ಮಾಡ್ತಾರೆ ಅನ್ಕೊ, ಹೆಣ್ಣಿರ್ಬೋದು ಗಂಡಿರ್ಬೋದು, ಗಂಡಸಿನ ಲೈಫಲ್ಲಿ ಒಂದು ಹೆಣ್ಣಿನ ಪ್ರವೇಶ ಇರ್ಬೋದು, ಒಂದು ಹೆಣ್ಣಿನ ಜೀವನದಲ್ಲಿ ಒಬ್ಬ ಗಂಡಿನ ಪ್ರವೇಶ ಇರ್ಬೋದು. ಆಗುವಾಗ ಫಸ್ಟು ಅವರ ಪೂರ್ವಾಪರಗಳನ್ನ ವಿಚಾರಿಸ್ಕೊಳ್ಳಿ. ಹಾಗಂತ ಹೇಳಿಬಿಟ್ಟು ಅವರ ಬ್ಯಾಂಕ್ ಬ್ಯಾಲೆನ್ಸ್ ಏನು, ಅವ್ರದ್ದು ಅದೇನು ಇದೇನು ಹಾಗಲ್ಲ.
ಅವ್ರ ನಡತೆ ಏನು, ಬುದ್ಧಿ ಏನು, ನಿಜವಾಗಿ ನಮ್ಮ ಪ್ರೀತಿ ಮಾಡ್ತಾರಾ ಇಲ್ಲ ಜಸ್ಟ್ ಇಂಟ್ರೆಸ್ಟಾ? ಯಾಕೆ ಒಂದೇ ಸಲ ಹಳ್ಳಕ್ಕೆ ಬೀಳ್ತೀರಾ? ಆಲ್ರೆಡಿ ನೀವು ಫಿಕ್ಸ್ ಆಗಿಬಿಟ್ಟಿರ್ತೀರಾ, ಒಂದು ಸಲ ಹಳ್ಳಕ್ಕೆ ಬಿದ್ದುಬಿಡೋಣ ಅಂತ. ಎಲ್ಲ ತಿಳ್ಕೊಳ್ಳಿ. ಜಗಳಗಳು ಅವು ಇವು ಎಲ್ಲ ಸರ್ವೇ ಸಾಮಾನ್ಯ ಬರ್ತಾ ಇರ್ತವೆ ಅಲ್ವಾ? ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಜಗಳ ಕೂಡ ಜಾಸ್ತಿ ಇರುತ್ತೆ, ಅದು ನಿಮಗೂ ಗೊತ್ತಿದೆ. ಹಾಗಂತ ಹೇಳಿಬಿಟ್ಟು ಬರೀ ಜಗಳನೇ ಕಂಟಿನ್ಯೂ ಮಾಡೋದು ಅಂತನೂ ಅಲ್ಲ, ಹಾಗಂತ ಯಾವಾಗಲೂ ಬರೀ ಪ್ರೀತಿಯಿಂದನೇ ಇರಬೇಕು ಅನ್ನೋದು ಕೂಡ ಅಲ್ಲ. ಎಲ್ಲ ಈಕ್ವೆಲ್ ಆಗಿ ತೊಗೊಂಡೋಗ್ಬೇಕು. ಮತ್ತು ನಾನು ಕೆಲವೊಬ್ಬರಿಗೆ ಹೇಳೋದೇನು ಅಂದರೆ ಫ್ರೆಂಡ್ಸ್, ಲವ್ ಮಾಡ್ತಾ ಇರ್ತೀರ, ಲವ್ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಎಲ್ಲ ಸುಖವಾಗಿ ಸೂಪರಾಗಿ ಹೋಗ್ತಾ ಇರುತ್ತೆ. ಬರ್ತಾ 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 ಹಾಗೇ ಇದ್ದರೆ ಓಕೆ. ಕೆಲವೊಂದು ವಿಷಯಗಳಲ್ಲಿ ಶುರು ಆಗತ್ತೆ, ನೀನು ಯಾಕೆ ನನಗೆ ಫೋನ್ ಪಿಕ್ ಮಾಡಿಲ್ಲ, ನಾನು ಫೋನ್ ಮಾಡುವಾಗ ನೀನು ಯಾಕೆ ಫ್ರೀ ಇಲ್ಲ, ನನ್ನನ್ನು ಯಾಕೆ ಮೀಟ್ ಮಾಡೋಕ್ಕೆ ಬಂದಿಲ್ಲ, ನಾನು ನಿನಗೆ ವೆಯ್ಟ್ ಮಾಡ್ತಾಯಿದ್ದೆ, ನಾನು ರಾತ್ರಿ 12ವರೆಗೆ ವೆಯ್ಟ್ ಮಾಡಿದೆ, ನೀನು ಫೋನ್ ಮಾಡಿಲ್ಲ, ಯಾವಾಗ ಬ್ಯುಸಿ, ಅದು ಇದು ಅಂತ. ಓಕೆ, ಪರವಾಗಿಲ್ಲ, ಏನೋ ಆಗ ಒಂದು ಟೈಮಲ್ಲಿ ಸ್ಟಾರ್ಟಿಂಗು ಅದಕ್ಕೆ ಕಾಮನ್ನು. ಈಗ ಕೆಲವೊಬ್ಬರು ಹೇಗೋ ನನ್ನ ಹುಡುಗಿ ನನ್ನ ಜೊತೆ ಇದ್ದಾಳೆ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಇದ್ದೇನೆ, ನನಗಿದು ಇಂಪಾರ್ಟೆಂಟು, ಫಸ್ಟ್ ಇದನ್ನು ಮಾಡಿಕೊಂಡು ಆರಾಮಾಗಿ ಫೋನ್ ಮಾಡೋಣ ಅನ್ನೋರು ಇರ್ತಾರೆ. ಮತ್ತು ಕೆಲವರು ಏನೋ ಬರ್ತಾ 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 ಬೇರೆ ಥರ ತೋರಿಸೋರು ಇರ್ತಾರೆ. ಅದನ್ನೆಲ್ಲ ಫಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ, ಆಯಿತಾ? ಫೋನೇ ಅವರು ತೆಗೆದಿಲ್ಲ ಅಂದ್ಕೊಬಿಟ್ಟು ಯೋಚನೆ ಮಾಡಿಕೊಂಡು ಕೂರೋದು, ಇನ್ನೂ ಫೋನ್ ಬಂದಿಲ್ಲ, ಇನ್ನೂ ಫೋನ್ ಬಂದಿಲ್ಲ, ಇನ್ನೂ ಫೋನ್ ಬಂದಿಲ್ಲ ಅಂತ ರಾತ್ರಿ ಇಡೀ ವೆಯ್ಟ್ ಮಾಡೋದು, ಆಯಿತಾ? ಫಸ್ಟು ತಿಳ್ಕೊಳ್ಳಿ ಯಾಕೆ ಹೀಗಾಯಿತು ಅಂತ. ಅವಳ ನಡವಳಿಕೆಗಳು ನಿಮಗೆ ಗೊತ್ತಾಗುತ್ತಲ್ಲ. ತೀರ ನೀವು ಪ್ರೀತಿ ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಮರೆಯೋ ಅಷ್ಟು ಪ್ರೀತಿ ಮಾಡೋದಲ್ಲ, ಆಯಿತಾ? ಪ್ರೀತಿ ಬೇಕು, ಲೈಫಲ್ಲಿ ಪ್ರೀತಿ ಬೇಕು. ಹಾಗಂತ ನಮ್ಮನ್ನು ನಾವೇ ಮರ್ತುಬಿಟ್ಟು ಯಾರಿಗೋ ನಮ್ಮ ಪೂರ್ತಿ ದಾಸರಾಗಿದ್ದುಬಿಟ್ಟು ಲಾಸ್ಟಿಗೆ ಅವರು ಕೇರ್ಲೆಸ್ ಮಾಡುವಾಗ, ಇಲ್ಲ ನಮ್ಮ ನೆಗ್ಲೆಕ್ಟ್ ಮಾಡಿದ್ರು ಅಂತ ಅನ್ನುವಾಗ ಇಡೀ ನನ್ನ ಪ್ರಪಂಚನೇ ಆಗೋಯ್ತು, ನನಗೇನಿಲ್ಲ, ಅಯ್ಯೋ ನಾನು ಸತ್ತೆ ಅಂದ್ಕೊಂಡು ಕಣ್ಣೀರು ಹಾಕೋದಲ್ಲ. ಕಣ್ಣೀರು ಹಾಕೋದು ಯಾರಿಗೆ? ನಾವು ಕೊಟ್ಟಿರೋ ಪ್ರೀತಿನ ಯೋಗ್ಯತೆನ ಉಳಿಸ್ಕೊಂಡಿರ್ತಾರಲ್ಲ ಅಂಥವ್ರಿಗೆ ಹಾಕೋದು ಪರವಾಗಿಲ್ಲ. ಅದು ಬಿಟ್ಬಿಟ್ಟು ಸ್ಟಾರ್ಟಿಂಗೇ ಒಂಥರ ಇರ್ತಾರೆ, ಮತ್ತು ಬೇರೆ ಥರ ಆಗ್ತಾರೆ, ಪ್ರೀತಿ ಕಮ್ಮಿ ಆಗ್ತಾ ಇರ್ಬೋದು, ಆಕರ್ಷಣೆ ಕಡಿಮೆ ಆಗ್ತಾ ಇರ್ಬೋದು. ಆಗ ಅವರಿಗೆ ನಿಮ್ಮ ಮುಂದೆ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ ಧೈರ್ಯವಾಗಿ, ಅಷ್ಟು ಧೈರ್ಯ ಇರಲ್ಲ.
ಆಗ ಏನು ಮಾಡ್ತಾರೆ ಹೇಳಿ? ನೀನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳೋಕ್ಕಾಗಲ್ವಲ್ಲ, ಅವಾಗ ಏನು ಮಾಡ್ತಾರೆ, ಫೋನನ್ನು ಅವಾಯ್ಡ್ ಮಾಡ್ತಾರೆ. ಮುಂಚೆ ಎಲ್ಲ ಡೈಲಿ ಸಿಗ್ತಾ ಇರ್ತಾರೆ, ಸಿಗ್ತಾ ಇರೋರು ಸಿಗೋ ಟೈಮು ಅಯ್ಯೋ ನನಗೀಗ ಆಗಲ್ಲ, ಅಯ್ಯೋ ಯಾರಾದರೂ ನೋಡಿಬಿಟ್ರೆ, ಅಯ್ಯೋ ನನಗೆ ವೆಹಿಕಲ್ಲೇ ಇಲ್ಲ ಈಗ ಬರೋಕ್ಕೆ, ಇಲ್ಲ ಅಂದರೆ ಸಿಗ್ತಾ ಇದ್ದೆ, ಕುಂಟ ನೆಪಗಳನ್ನ ಹೇಳ್ತಾರೆ. ಕುಂಟ ನೆಪಗಳು ಯಾಕೆ? ಮುಂಚೆ ಯಾರ ಹತ್ರ ಇವ್ರ ಹತ್ರ ಗಾಡಿಗಳಿಲ್ಲ ಅಂದರೂ ಬೇಡಿ ಮಾಡಿ ಆದರೂ ಒಟ್ಟಲ್ಲಿ ನನ್ನ ಹುಡುಗಿನ ನೋಡಬೇಕು, ಇಲ್ಲ ನನ್ನ ಹುಡುಗನ ನೋಡಬೇಕು ಅಂತ ಮನೆಯಲ್ಲಿ ಅಲ್ಲಿ ಇಲ್ಲಿ ಸುಳ್ಳು ಹೇಳ್ಕೊಂಡು ಏನೆಲ್ಲ ಸರ್ಕಸ್ ಮಾಡಿರೋವಂಥ ವ್ಯಕ್ತಿಗಳು ಲಾಸ್ಟಿಗೆ ರೀಸನ್ಗಳನ್ನ ವರ್ಷಗಳು ಉರುಳ್ತಾ ಇರುವಾಗ ಹೇಗೆ ಕೊಡ್ತಾರೆ ಅಂತ ಇದೆ, ಎಷ್ಟೋ ನಾವು ನೋಡಿದ್ದೀವಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಫ್ರೆಂಡ್ಸ್, ಜೊತೆಗೇ ಇರ್ತಾರೆ, ಜೊತೆಗೇ ತಿಂತಾರೆ, ಜೊತೆಲೇ ಮಲಗ್ತಾರೆ, ಎಲ್ಲವೂ ಮಾಡ್ತಾರೆ ಕೆಲವರು. ಯಾಕಂದರೆ ಈ ಪಾಪಿಗಳು ಅಷ್ಟೊಂದು ಇನ್ವಾಲ್ವ್ ಆಗಿ ಹೋಗಿರ್ತಾರೆ, ಇವರೇ ದೇವರು ಅಂತ ನಂಬಿಕೊಂಡು. ಜೊತೆಗಿದ್ದಾಗಲೇ ಇನ್ನೊಬ್ಬರ ಜೊತೆ ಫೋನಲ್ಲಿರ್ತಾರೆ, ಇಲ್ಲ ಎರಡು ಸಿಮ್ಮು ಅಕಸ್ಮಾತ್ ಇಲ್ಲ ಹುಡುಗಿಗೋ ಇಲ್ಲ ಹುಡುಗನಿಗೆ ಗೊತ್ತಾಯ್ತೋ ಅದಕ್ಕೆ ಏನೆಲ್ಲ 101 ಹೇಳ್ತಾರೆ. ಹಾಗೆ ಅದು ಇದು, ನಾನು ನೀನೇನಾದರೂ ಅಂದ್ಕೊಳ್ತೀಯ ಅಂತ ಹೇಳಿಬಿಟ್ಟು ನಾನು ಸಿಮ್ಮನ್ನು ಎರಡು ಇಟ್ಕೊಂಡಿದ್ದೆ, ನನಗೇನಿದು ಇಂಪಾರ್ಟೆಂಟ್ ಇಲ್ಲ, ಇದು ನನ್ನ ಪ್ರೊಫೆಷ್ನಲ್ ಆಗಿ ಮಾತ್ರ ನಾನು ಇದು ಇಟ್ಕೊಂಡಿರೋದು. ಆಮೇಲೆ ನಾವು ಫೋನ್ ಮಾಡುವಾಗ ಡಿಸ್ಟರ್ಬ್ ಆಗಬಾರ್ದಲ್ಲ, ಅದಕ್ಕೆ ನಿನಗೆ ನಿಧಾನಕ್ಕೆ ಹೇಳೋಣ ಅಂತ ಇದ್ದೆ. ಇದೆಲ್ಲ ಸಿಲ್ಲಿ ರೀಸನು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಾಕೊಬಿಟ್ಟಿರ್ತಾರೆ, ಎರಡು ಫೋನ್ ಯೂಸ್ ಮಾಡ್ತಿರ್ತಾರೆ, ಹುಡುಗಿಗೋ ಇಲ್ಲ ಹುಡುಗನಿಗೋ ಹೇಳಿರ್ತಾರೆ ನನಗೆ ಒಂದೇ ಅಂತ. ಅವಾಗ ಕೆಲವೊಬ್ಬರು ನನ್ನ ಗೊತ್ತಿರೋರೊಬ್ಬರು ಹೀಗೆ ಮಾಡಿದ್ದಾರೆ. ನನ್ನ ಏನಂತ ಹೇಳಿದ್ರೆ, ನನ್ನ ಫ್ರೆಂಡ್ಸ್ ಜೊತೆ ಅಷ್ಟೊಂದು ಫ್ರೀಯಾಗಿ ಕ್ಲೋಸಾಗಿ ಇದ್ದವರು ಲಾಸ್ಟಿಗೆ ಬರ್ತಾ ಬರ್ತಾ ಹೀಗೆ ಎರಡೆರಡು ಸಿಮ್ಮು, ಇವಳು ಸ್ವಲ್ಪ ಏನಂದರೆ ಇದ್ದಿದ್ದಾಗೆ ಕೇಳಿಬಿಡೋದು, ಇದ್ದದಿದ್ದಾಗೆ ಹೇಳಿಬಿಡೋದು, ಯಾಕೆ ಏನು ನೀನು ಫಸ್ಟು ನನಗೆ ಇಂಪಾರ್ಟೆಂಟ್ ಕೊಡಬೇಕು, ಮತ್ತು ನೆಕ್ಸ್ಟ್ ಎಲ್ಲರಿಗೂ ಕೊಡಬೇಕು, ಹಾಗೆಲ್ಲ ಹಂಗೆಲ್ಲ ಇರುವಾಗ ಏನು ಮಾಡ್ತಾ ಈ ಯಪ್ಪ ಎರಡು ಸಿಮ್ ಇಟ್ಕೊಂಡಿದ್ದಾನೆ, ಇವಳ ಜೊತೆಲೇ ಇದ್ದಾನೆ, ಇವಳ ಜೊತೆಲೇ ತಿಂದು ಇವ್ರ ಮನೇಲೇ ಉಳ್ಕೊಂಡು ಎಲ್ಲ ಇದ್ದಾರೆ. ಲಾಸ್ಟಿಗೆ ಏನೋ ಆಗಿ ಎರಡು ಸಿಮ್ ಇರೋದು ಗೊತ್ತಾಗ್ಬಿಟ್ಟಿದೆ. ಇವಳು ಕಾಫಿ ತೊಗೊಬರೋಕ್ಕೆ ಅಂತ ಕಿಚನಿಗೆ ಹೋಗಿದ್ದಾಳೆ. ಕಿಚನಿಗೆ ಹೋಗಿ ಬರೋ ಅಷ್ಟರಲ್ಲಿ ಫೋನಿಂದ ಇನ್ನೊಂದು ಸಿಮ್ಮನ್ನು ತೆಗೆದುಬಿಟ್ಟು ಇನ್ನು ನೋಡ್ತಾಳೆ, ಹೇಗೂ ಡೌಟ್ ಬಂತು ಅಂತ. ನಾನು ಕಾಫಿ ತಂದು ಅವಳು ಇಡೋದಕ್ಕೂ ನಾನು ವಾಶ್ರೂಮ್ ಹೋಗಿ ಬರ್ತೇನೆ, ಯಾಕೆ ಹೇಳಿ ಇನ್ನೊಂದು ಸಿಮ್ಮನ್ನು ತೆಗೆದು ಬಾಯಲ್ಲಿ ಇಟ್ಕೊಂಡಿದ್ದಾನೆ ಆ ವ್ಯಕ್ತಿ. ಅವಳು ನನಗೆ ಹೇಳುವಾಗ ನನಗೆ ಶಾಕ್ ಆಗೋಯ್ತು, ಹಿಂಗೂ ಇರ್ತಾರ ಅಂತ. ಇವಾಗೆಲ್ಲ ಕೆಲವೆಲ್ಲ ಕಡೆ ಎಲ್ಲ ಕೇಳುವಾಗ ಅಬ್ಬಾ ಇದೇನು ಮಹಾ ಇದ್ರ ಅಪ್ಪನ ಥರದವ್ರು ಇರ್ತಾರೆ ಅಂತ ಕೂಡ ನನಗೆ ಗೊತ್ತಾಗಿದೆ. ಬಾಯಲ್ಲಿ ಇಟ್ಕೊಂಡು ಹೋಗೋದು, ಇವಳು ಬಿಟ್ಟಿಲ್ಲ, ಇಲ್ಲ ನಿನ್ನ ಬಾಯಲ್ಲೇನೋ ಇದ್ದಾವೆ, ಏನಿಲ್ಲ ಏನಿಲ್ಲ ನಾನು ಉಗುಳ್ಬೇಕು, ನಾನು ಅದಕ್ಕೆ ಹೋದೆ. ಎಂಥ ಲೋಫರ್ ನನ್ನ ಮಕ್ಕಳು ನೋಡಿ ಸ್ವಾಮಿ. ಲಾಸ್ಟಿಗೆ ಮತ್ತೂ ಸಿಕ್ಕಾಕೊಂಡ ಬಾಯಲ್ಲಿ ನೀನು ಮತ್ತೆ ಏನೇನೋ ಬೆಣ್ಣೆ ಹಚ್ಚೋಕ್ಕೆ ಬಂದಿದ್ದಾನೆ ಅವಳಿಗೆ.
ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ, ನೀನೇನಾದರೂ ಅನ್ಕೋತೀಯೋ, ಅದು ಜಸ್ಟ್ ಪ್ರೊಫೆಷ್ನಲ್ ಅಷ್ಟೇ. ಏನೇ ಆಗಲಿ ಸತ್ಯ ಬೊಗಳಿ ಅಲ್ವಾ, ಸತ್ಯ ಬೊಗಳಬೇಕು. ಅದ್ಬಿಟ್ಟು ಅದು ಆಮೇಲೆ ಎಲ್ಲೆಲ್ಲ ತುಂಬ ಕಿತ್ತಾಡ್ಕೊಂಡ್ರು, ಜಗಳಾಡ್ಕೊಂಡ್ರು, ಅವನು ಇವಳಿಗೆ ಹೊಡೆದ, ಇವಳು ಸರಿ ಬಾರಿಸಿದ್ಲು, ಮತ್ತೆ ದೂರ ಆಗಿದ್ರು, ಪುನಃ ಒಂದಾದರು. ಸುಮಾರು ಸರ್ಕಸ್ಗಳು ನಾನು ಹೇಳಿದ್ನಲ್ಲ, ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನನಗೆ ತುಂಬ ಬೇಕಾದವ್ರದ್ದು ಒಂದು ಫುಲ್ಲು ಒಂದು ಚರಿತ್ರೆನೇ ಇದೆ. ಅದನ್ನು ನಾನು ವೀಡಿಯೋ ಮುಖಾಂತರ ಒಂದೊಂದು ಪಾರ್ಟ್ 1 ಪಾರ್ಟ್ 2 ಅಂತ ಮಾಡ್ತೀನಿ ನಾನು. ತುಂಬ ಮಜಾ ಇರುತ್ತೆ, ಹೀಗೂ ಇರುತ್ತ ಪ್ರಪಂಚ ಅಂತ ಅನಿಸತ್ತೆ ಅದು ನೋಡುವಾಗ. ಹಾಗೆ ಆಮೇಲೆ ಫ್ರೆಂಡ್ಸ್, ಮತ್ತು ಇನ್ನೇನು ಅಂದರೆ, ನೀವು ಕಾಯ್ಕೊಂಡಿರ್ತೀರ ಫೋನಿಗೆ ಎಲ್ಲ. ನಿಮಗೆ ನಾನು ಮುಂಚೆನೇ ಹೇಳುವ ಹಾಗೆ ನಿಮಗೆ ಗೊತ್ತಾಗತ್ತೆ ಅಲ್ವಾ? ನೀವೇನು ಅಂದ್ಕೊಳ್ಳೋ, ಅಯ್ಯೋ ಅವ್ರೇನು ಹೇಳೋದು, ನಾನು ಬ್ಯುಸಿ ಇದ್ದೆ, ಟೈಮ್ ಇರುವಾಗ ಮಾಡ್ತೀನಿ. ಯಾರಿಗೆ ಸ್ವಾಮಿ ಟೈಮ್ ಇರಲ್ಲ? 5 ನಿಮಿಷ ಟೈಮ್ ಇರಲ್ವಾ? 5 ನಿಮಿಷ ಫ್ರೀ ಮಾಡ್ಕೊಳ್ಳೋಕೆ ಆಗದೇ ಇರೋ ಅಷ್ಟು ಅವ್ರು ಬ್ಯುಸಿ ಅಂದರೆ 5 ನಿಮಿಷನೂ ನಿಮಗೆ ಕೊಡೋಕೆ ಅವರಿಗೆ ಮನಸ್ಸಿಲ್ಲ ಅಂತ ಅಷ್ಟೇ ನೀವು ತಿಳ್ಕೊಳ್ಳಿ. ಅವ್ರ ಜೊತೆ ಇರೋರಿಗೋ ಇಲ್ಲ ಅವ್ರ ಲೈಫಲ್ಲಿ ಯಾರೋ ಮೂರನೇ ವ್ಯಕ್ತಿಗಳಿರ್ತಾರಲ್ವಾ, ನಿಮ್ಮನ್ನು ಅವಾಯ್ಡ್ ಮಾಡಿರ್ತಾರೆ, ನೀವು ಪಾಪ ಏನೋ ಗನಂದಾರಿ ಮಾಡಿ ಕಟ್ಟೆ ಹಾಕ್ತಾ ಇದ್ದಾರೆ ಅಂತ ಕಾಯ್ಕೊಂಡಿರ್ತೀರ, ಅವರು ಆ ಥರ್ಡ್ ಪರ್ಸನ್ಗಳ ಜೊತೆ ಆರಾಮಾಗಿರ್ತಾರೆ. ಅಂಥವ್ರಿಗಾಗಿ ಯಾಕೆ ಸುಮ್ಮನೆ ಲೈಫನ್ನೆಲ್ಲ ಇದು ಮಾಡ್ಕೊತೀರ? ಆ ಯೋಚನೆ ಮಾಡೋದು, ಇದು ಮಾಡೋದು, ಅಳೋದು, ಡಿಪ್ರೆಷನ್ ಮಾಡೋದು, ಅದ್ರ ಬದಲು ಅವ್ರ ಮುಂದೆ ಸ್ಟ್ರಾಂಗಾಗಿ ನಿಲ್ಲಿ, ಇನ್ನೂ ಚೆನ್ನಾಗಿ ಬದುಕಿ. ನೀನಿಲ್ಲ ಅಂದರೂ ನಾನು ನೋಡು ನಾನು ಹೇಗೆ ಬದುಕಿದ್ದೀನಿ ಅಂತ ಅವರು ಉರ್ಕೊಂಡು ಸಾಯ ಹಾಗೆ ನಿಮ್ಮ ಲೈಫನ್ನ ಲೀಡ್ ಮಾಡಿ. ನೀವು ಕಣ್ಣೀರು ಹಾಕೊಂಡು ಓ ಅಂತ ಕೂತಷ್ಟು ಅವರಿಗೇನು, ಇವಳು ನನ್ನ ಬಿಟ್ಟಿರಲ್ಲ, ಇವಳ್ದು ಬಂಡವಾಳ ಇಷ್ಟೇ, ಇಲ್ಲ ಇವನು ನನಗೆ ನಾನು ಇಲ್ಲದೆ ಇರಲ್ಲ, ಅವನಿಗೆ ನಾನೇ ಬ್ಯೂಟಿ, ನಾನೇ ಇದು ಚಿನ್ನ ರನ್ನ ಬಂಗಾರ ಅಂತ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಲೈಫ್ ಬೇಜಾನಿದೆ ಅಲ್ವಾ? ಒಬ್ಬ ವ್ಯಕ್ತಿ ನಿಮ್ಮ ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮನ್ನು ತುಂಬ ಕೇರ್ ಮಾಡ್ತಾ ಇದ್ದಾರೆ ಅಂತ ಅನ್ನುವಾಗ ದಯವಿಟ್ಟು ಅವರ ಪ್ರೀತಿ, ಅವರ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅದ್ರ ಬದಲು ಬರೀ ನೋವು ಕೊಟ್ಕೊಂಡು, ಹಿಂಸೆ ಕೊಟ್ಕೊಂಡು ಇದ್ದರೆ ಲಾಸ್ಟಿಗೆ ಒಂದು ದಿನ ನೀವು ಪಶ್ಚಾತ್ತಾಪ ಪಡುವಾಗ ನಿಮ್ಮ ಸಮಾಧಾನ ಮಾಡೋಕ್ಕೂ ಅವ್ರು ಇರಲ್ಲ, ಆಯಿತಾ? ಆಮೇಲೆ ಈಗ ಯಾರೋ ನಿಮಗೆ ನಿಮ್ಮ ಲೈಫಲ್ಲಿ ಯಾರೋ ಒಂದಿರ್ತಾರೆ, ಅದು ನಿಮ್ಮ ಗರ್ಲ್ ಫ್ರೆಂಡಿಗೆ ಇರ್ಬೋದು, ಇಲ್ಲ ನಿಮ್ಮ ಬಾಯ್ ಫ್ರೆಂಡು, ಇಬ್ರಿಗೂ ಅಂತ ನಾನು ಮುಂಚೆನೇ ಹೇಳಿದ್ದೇನೆ. ಹಾಗೆ ಆ ಮೂರನೇ ವ್ಯಕ್ತಿಗಳ ಜೊತೆ ನೀವು ಫ್ರೀ ಇರೋದು, ಚೆನ್ನಾಗಿರೋದು, ಖುಷಿಯಾಗಿರೋದು ನಿಮ್ಮ ಪಾರ್ಟ್ನರ್ಸ್ಗೆ ಇಷ್ಟ ಆಗಲ್ಲ ಅಂದರೆ ದಯವಿಟ್ಟು ಅವರು ಅಂಥವರಿಂದ ದೂರ ಇರಿ. ನಿಮಗೆ ಇವರೇ ನಮ್ಮ ಪಾರ್ಟ್ನರ್ ನಮಗೆ ಇಂಪಾರ್ಟೆಂಟ್ ಅನ್ನುವಾಗ ಅವರ ಆಸೆಗಳಿಗೆ ನೀವು ಬೆಲೆ ಕೊಡೋದು ಸಹಜ ಅಲ್ವಾ, ಕೊಡಲೇಬೇಕಲ್ವಾ? ಇಲ್ಲ ನಮಗೆ ಅವರೇ ಇಂಪಾರ್ಟೆಂಟ್ ಅಂದರೆ ಪಾರ್ಟ್ನರಿಂದ ದೂರ ಆಗಿ ಅಷ್ಟೇ. ಇಲ್ಲೂ ಇದ್ಕೊಂಡು ಅಲ್ಲೂ ಮೇಂಟೈನ್ ಮಾಡಿಕೊಂಡು ಅವೆಲ್ಲ ಎಷ್ಟು ದಿನ ಇರುತ್ತೆ? ಇಬ್ಬರೂ ನೋವು ಅನುಭವಿಸ್ತೀರಾ, ಇಬ್ಬರೂ ಪಶ್ಚಾತ್ತಾಪ ಅನುಭವಿಸ್ತೀರಾ.
ಅಲ್ವಾ? ನಿಮ್ಮ ಅಷ್ಟು ಪ್ರೀತಿ ಮಾಡ್ತಾರೆ, ನಿಮ್ಮ ಅಷ್ಟು ಕೇರ್ ಮಾಡ್ತಾರೆ, ಹಗಲು ರಾತ್ರಿ ನಿಮಗಾಗಿ ಕಾಯ್ತಾರೆ. ಕಾಯ್ಕೊಂಡಿರೋರಿಗೆ ಸುಮ್ಮನೆ ಹೊಟ್ಟೆ ಯಾಕೆ ಉರಿಸ್ತೀರಾ? ಹಾಂ, ಒಂದಂತೂ ತಿಳ್ಕೊಳ್ಳಿ ಫ್ರೆಂಡ್ಸ್, ನಿಮ್ಮ ಪ್ರೀತಿನ ಕಡೆಗಣಿಸಿ ಯಾವನೋ ಯಾವಳೋ ಯಾರೋ ದೂರ ಹೋಗೋಕ್ಕೆ ಇಷ್ಟಪಡ್ತಾರೆ, ನಿಮ್ಮನ್ನು ಕೇರ್ಲೆಸ್ ಮಾಡ್ತಾ ಇರ್ತಾರೆ. ಅವರನ್ನು ನೀವು ಕಾಲು ಕಸ ಕಸ ಥರ ನೋಡಿ ಚಪ್ಪಲಿ ಇಡೋದಲ್ಲಿ ಜಾಗದಲ್ಲಿ ಇಟ್ಬಿಡಿ ಅವ್ರನ್ನ. ಯಾಕಂದರೆ ಅವ್ರ ಯೋಗ್ಯತೆ ಅಷ್ಟೇ. ಅದು ಬಿಟ್ಬಿಟ್ಟು ಮತ್ತೆ ಮತ್ತೆ ಅವರು ಬೆಣ್ಣೆ ಹಚ್ತಾರೆ. ಯಾಕಾಗಿ ಹಚ್ತಾರೆ? ನೀವೆಲ್ಲ ಏನಾದರೂ ಸ್ವಲ್ಪ ಸ್ಟ್ರಾಂಗ್ ಹೆಂಗಿದ್ರೆ, ಇವಳು ಎಲ್ಲಿ ಬಂದು ಮಧ್ಯ ರೋಡಲ್ಲಿ ನನ್ನ ಅಡ್ಡಾಕೊಂತಾಳೋ, ಇಲ್ಲ ಅವನು ಬಂದು ಎಲ್ಲಿ ಎಲ್ಲರ ಮುಂದೆ ನಮ್ಮ ಅಪ್ಪ ಅಮ್ಮ ಪೇರೆಂಟ್ಸ್ ಮುಂದೆ ನನಗೆ ಏನಾದರೂ ಇದು ಮಾಡ್ತಾನೋ, ಹಾಗೆ ಹೀಗೆ ಎಲ್ಲರಿಗೂ ಹೇಳ್ತಾನೋ ಅನ್ಕೋಬಿಟ್ಟು ನೀವು ಭಯದಿಂದ ಡೂಪ್ಲಿಕೇಟ್ ಪ್ರೀತಿ ಎಲ್ಲ ತೋರ್ಸೋಕೆ ಹೋಗಬೇಡಿ. ನಿಜವಾದ ಪ್ರೀತಿ, ಪರಿಶುದ್ಧವಾದ ಪ್ರೀತಿ ಬೇಕು ಅಂತ ನೀವು ಒಬ್ಬರ ಜೀವನದಲ್ಲಿದ್ದ ಮೇಲೆ ಹಾಗೆ ಇರೋಕ್ಕೆ ಟ್ರೈ ಮಾಡಿ. ಇಲ್ಲ ನಾನು ಹಾಗೆ ಹೀಗೆ, ಇವರು ಬೇಕು ಅವರು ಬೇಕು ಅವರು ಬೇಕು ಅಂದರೆ ಜೊತೆಗಿರೋರನ್ನ ಡೈರೆಕ್ಟಾಗಿ ಹೇಳಿಬಿಟ್ಟು ದೂರ ಆಗಿ. ಯಾವುದೋ ಒಂದು ಭಯಕ್ಕಾಗಿ, ಯಾವುದೋ ಒಂದು ಇದರಿಂದ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕಾಗಿ ಪ್ರೀತಿ ವಿಷಯದಲ್ಲಿ ಮೋಸ ಮಾಡಬೇಡಿ. ಪ್ರೀತಿನ ಮೋಸಕ್ಕಾಗಿ ಯೂಸ್ ಮಾಡ್ಕೋಬೇಡಿ. ಅದರಿಂದ ಇಬ್ಬರಿಗೂ ನೆಮ್ಮದಿ ಇರಲ್ಲ ಅಲ್ವಾ? ಇಬ್ಬರೂ ದುಃಖ ಅನುಭವಿಸ್ತೀರ. ಈಗ ನಿಜವಾಗಿ ಚೆನ್ನಾಗಿ ಪ್ರೀತಿ ಮಾಡೋರು ನೀವು ಇವ್ರನ್ನ ಬಿಟ್ಬಿಟ್ಟು ಯಾರ್ದೋ ಜೊತೆ ಚೆನ್ನಾಗಿರೋಕ್ಕೆ ನಿಜವಾಗಿ ಬಿಡ್ತಾರಾ? ಬಿಡಲ್ಲ. ಯಾವ ಥರದಲ್ಲಾದರೂ ತೊಂದರೆ ಕೊಡೋಕ್ಕೆ ನಮಗೆ ಸಿಗದೇ ಇರೋವಂಥ ವ್ಯಕ್ತಿಗಳು ಬೇರೆಯವ್ರ ಜೊತೆ ಸುಖವಾಗಿರೋಕ್ಕೆ ಬಿಡಬಾರ್ದು, ಅವ್ರಿಗೊಂದು ಗತಿ ಕಾಣಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದು ನಾವಾದರೂ ಅಷ್ಟೇ, ನೀವಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ಕೆಲವರು ಅಯ್ಯೋ ಬಿಡು ಅವ್ರ ಯೋಗ್ಯತೆ ಅಷ್ಟೇ, ನಮ್ಮ ಪಾಡಿಗೆ ನಾವು ಜೀವನ ಮಾಡೋಣ ಅನ್ನೋರು ಇದ್ದಾರೆ. ತುಂಬ ರೇರು ಆಗಿರೋರು. ಈಗ ಅಂದ್ಕೊಳ್ಳೋರೇ ಜಾಸ್ತಿ. ಅದಕ್ಕೆಲ್ಲ ನೀವುಗಳೇ ಅವಕಾಶ ಮಾಡಿಕೊಡೋದು. ಹಾಗೆ ತುಂಬ ವಿಚಾರಗಳು ಈ ಪ್ರೀತಿ ಅನ್ನೋ ವಿಷಯದಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋದರೆ ಎಷ್ಟು ಮಾತಾಡಿದ್ರೂ ಸಾಲಲ್ಲ ಅಲ್ವಾ ಫ್ರೆಂಡ್ಸ್? ಮತ್ತು ಇನ್ನೂ ಒಬ್ಬರು ಕೆಲವೊಬ್ಬರು ಇರ್ತಾರೆ, ಕೆಲವೊಬ್ಬರು ಅದೇ ನಾನು ಹೇಳಿದ್ನಲ್ಲ, ಆದರೂ ನಾನೊಂದು ಸ್ವಲ್ಪ ಸಿಂಪಲ್ಲಾಗಿ ಹೇಳ್ತೇನೆ. ಏನು ಅಂತ ಹೇಳಿದ್ರೆ, ಎಷ್ಟೋ ವರ್ಷಗಳ ಜೊತೇಲಿರ್ತಾರೆ, ಚೆನ್ನಾಗಿರ್ತಾರೆ, ಪ್ರೀತಿಯಿಂದ ಇರ್ತಾರೆ, ಮತ್ತೆ ಮತ್ತೆ ಇಬ್ಬರೂ ಪ್ಯಾಚಪ್ ಮಾಡಿಕೊಂಡು ಜೀವನನ ಮುಂದೆ ತಗೊಂಡು ಹೋಗ್ತಾ ಇರ್ತಾರೆ. ಅಂಥದ್ರಲ್ಲಿ ಅದ್ರ ಜೊತೆಗೊಬ್ಬರು ವ್ಯಕ್ತಿಗಳು ಮಧ್ಯೆ ಬರ್ತಾರೆ, ಮನೇಲಿ ಸುಳ್ಳು ಹೇಳ್ತಾರೆ, ಲವರ್ಸ್ಗೆ ಸುಳ್ಳು ಹೇಳ್ತಾರೆ, ಅವ್ರನ್ನ ಕರ್ಕೊಂಡು ಪಿಕ್ನಿಕ್ಕು, ಹನಿಮೂನು, ಡೂಪ್ಲಿಕೇಟ್ ಹನಿಮೂನ್. ಯಾಕೆ ಅವ್ರಿಗೂ ತೀಟೆ ಇರುತ್ತೆ, ಇವ್ರಿಗೂ ತೀಟೆ ಇರುತ್ತೆ.
ಜೊತೆಗಿದ್ದವರು ಹಳೆದಾಗಿರತ್ತೆ. ಆಗ ಅವ್ರು ಕರ್ಕೊಂಡು ಹೋಗೋದು ಅಲ್ಲಿ ಇಲ್ಲಿ ಟೂರು ಪಿಕ್ನಿಕ್ ಕರ್ಕೊಂಡು ಹೋಗೋದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಾಕೊತಾರೆ. ಸಿಕ್ಕಾಕೊಂಡಾಗ ಅದಕ್ಕೆ ಹೇಳ್ತಾರೆ, ಅವರು ನನ್ನ ಸಿಸ್ಟರು, ಇವ್ರು ನನ್ನ ಬ್ರದರು, ಅದು ಹಾಗೆ ಇದು ಹೀಗೆ. ಆಮೇಲೆ ಇವರು ಫೋನ್ ಮಾಡಿ ಎಲ್ಲ ಫೋನ್ ಮಾಡಿಕೊಡು ಹಾಗೆ ಹೀಗೆ ಅಂತ ಹೇಳುವಾಗ ಅವರಿಗೆ ಮುಂಚೆನೇ ಮೆಸೇಜಲ್ಲಿ ತಿಳಿಸಿರ್ತಾರೆ, ನೀನು ಹೀಗೆ ಹೇಳು, ನೀನು ಹಾಗೆ ಹೇಳು, ಏನೇನೋ ಟ್ರಿಕ್ಗಳು ಯೂಸ್ ಮಾಡ್ತಾರೆ. ಲಾಸ್ಟಿಗೆ ಎಲ್ಲಿವರೆಗೆ ಬರ್ತಾರೆ ಅಂತ ಹೇಳಿದ್ರೆ, ಯಾರೋ ಮೂರನೇ ಅವರಿಗಾಗಿ ಜೊತೆಗಿದ್ದವ್ರನ್ನ ಕೊಲೆ ಮಾಡೋ ಲೆವೆಲಿಗೂ ಬಂದವರಿದ್ದಾರೆ. ಖಂಡಿತ ನಾನು ಇದಕ್ಕೆಲ್ಲ ಒಂದು ವಿಡಿಯೋ, ಬೇಜಾನಿದೆ ವಿಷಯ, ಒಂದು ವಿಡಿಯೋ ಮಾಡ್ತೀನಿ ಆಯಿತಾ. Long video, part 1, part 2, part 3 ಅಂತ ಹೇಳಿಬಿಟ್ಟು ನೀವೆಲ್ಲರೂ ಏನಂತೀರ ನೋಡೋಣ. ಅದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ನಿಜವಾಗಿ ನಡೆದಿರೋ ಅಂಥ ಘಟನೆ, ಹೆಂಗೆಲ್ಲ ವಿದ್ಯಾವಂತರು ಬುದ್ಧಿವಂತರು ಎಲ್ಲ ತಿಳ್ಕೊಂಡಿರೋರು ಆಯಿತಾ, ಯಾರೋ ಅಮಾಯಕರ ಜೀವನದಲ್ಲಿ ಎಂಟ್ರಿ ಆಗಿಬಿಟ್ಟು ಏನೆಲ್ಲ ಮೋಸ ಮಾಡಿದ್ರು ಇಷ್ಟು ವರ್ಷಗಳು. ಆ ಮೋಸ ಹೋದಂಥವ್ರು ಎಷ್ಟೆಲ್ಲ ನೋವಲ್ಲಿದ್ದಾರೆ, ಎಷ್ಟೆಲ್ಲ ಹಿಂಸೆಲಿದ್ದಾರೆ ಅನ್ನೋದೊಂದನ್ನು ವೀಡಿಯೋನ ನಾನು ಮಾಡ್ತೇನೆ, ನಿಮ್ಮ ಮುಂದೆ ತರ್ತೇನೆ. ಹಾಗೆ ಫ್ರೆಂಡ್ಸ್, ಪ್ರೀತಿ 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 ಅಂತ ಹೇಳಿಬಿಟ್ಟು ಮೋಸ ಹೋಗಬೇಡಿ. ನಿಮ್ಮ ನಂಬದವ್ರಿಗೆ ನೀವು ಮೋಸ ಮಾಡೋಕ್ಕೆ ಹೋಗಬೇಡಿ. ಅದರಿಂದ ನಾನು ಮತ್ತೆ ಮತ್ತೆ ಹೇಳ್ತೇನೆ, ಇಬ್ಬರಿಗೂ ನೆಮ್ಮದಿ ಇರಲ್ಲ, ಇಬ್ಬರು ದುಃಖಗಳನ್ನ ಅನುಭವಿಸ್ತೀರ. ಹಾಗೆ ಯಾರೋ ನಾನು ಪ್ರೀತಿಯಲ್ಲಿ ಫೇಲ್ ಆದೆ, ನನಗೆ ಮೋಸ ಮಾಡಿದ್ರು ಅಂತ ಹೇಳಿ ರಾಂಗ್ ರಾಂಗ್ ಡಿಸಿಷನ್ಗಳನ್ನ ತಗೊಳಕ್ಕೆ ಹೋಗಬೇಡಿ. ನಿಮ್ಮವ್ರಿಗಾಗಿ ನೀವು ಬದುಕಿ. ನಿನ್ನೆ ಮೊನ್ನೆ ಬಂದವ್ರದ್ದು ಹಣೆ ಬರ, ಅವ್ರು ಅರ್ಧಕ್ಕೆ ಬಂದರು ಅರ್ಧಕ್ಕೆ ಹೋದರು ಅಂತ ಅಂದ್ಕೊಳ್ಳಿ. ಎಲ್ಲ ಯಾವುದೋ ಒಂದು ಶನಿ ಬೇತಾಳ ನಮ್ಮ ಬೆನ್ನಂಟಿತ್ತು, ಅದಕ್ಕೆ ನಮ್ಮ ಜೊತೆ ಇರೋ ಯೋಗ್ಯತೆ ಇಲ್ಲ, ಆ ಬೇತಾಳ ಕಳಚ್ಕೊಂಡು ಹೋಯ್ತು ಅಂತ ಅನ್ಕೋಬೇಡಿ. ನಿಮ್ಮ ಜೀವನನ ನಾನು ಮುಂಚೆನೇ ಹೇಳಿದಾಗೆ ಅವ್ರ ಮುಂದೆ ತೋರಿಸಿ, ನೀವೇನು ಅನ್ನೋ ನಿಮ್ಮ ಯೋಗ್ಯತೆ ಅವರಿಗೆ. ನಾನು ಅಂದ್ಕೊಂಡವ್ರಲ್ಲ ಇವರು, ಇವ್ರೇನಿದ್ರು ಅಲ್ಲಿ ಅಂಥವ್ರು ನನ್ನಂಥವ್ರಿಗೆ ಒಂದು ಪ್ಲೇಸ್ ಕೊಟ್ಟಿದ್ರು, ಅನ್ಯಾಯವಾಗಿ ನಾನು ಅದನ್ನು ಕಳ್ಕೊಂಬಿಟ್ನಲ್ಲ ಅಂತ ಅವರೇ ಪಶ್ಚಾತ್ತಾಪದಿಂದ, ನೋವಿಂದ, ಹಿಂಸೆಯಿಂದ ಕೊರ್ಗಿ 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 ಸಾಯಬೇಕು. ಆ ಥರ ನೀವು ಬದುಕಿಬಿಟ್ಟು ತೋರಿಸಿ ಅವರಿಗೆ. ಎಲ್ಲ ಕುಂಟು ನೆಪಗಳು ನೀವು ಬೇಡ, ನೀವು ಒಟ್ನಲ್ಲಿ ಅವ್ರಿಗೆ ಬೇಡ ಅಷ್ಟೇ. ನಿಮಗೆಲ್ಲ ಅಬ್ಸರ್ವ್ ಆಗಿರುತ್ತೆ. ಮೇಲೆ ಬಿದ್ದು ಮೇಲೆ ಬಿದ್ದು ಹೋಗಬೇಡಿ ಫ್ರೆಂಡ್ಸ್. ಯಾರಾದರೂ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ಎಷ್ಟೆಷ್ಟೋ ಅವಕಾಶಗಳನ್ನ ಕೊಟ್ಟಿರ್ತೀರ ತಿದ್ಕೊಳ್ಳೋಕ್ಕೆ, ಅವ್ರುಗಳು ಮತ್ತೂ ತಿದ್ಕೊಳ್ಳಲ್ಲ. ಒಂದಂತೂ ತಿಳ್ಕೊಳ್ಳಿ, ಏನೇನೋ ಆಗಿ ಪುನಃ ಅವರು ನಿಮಗೆ ಪಾಲಿಶ್ ಹೊಡ್ಕೊಂಡು ಪಾಲಿಶ್ ಹೊಡ್ಕೊಂಡು ಬರ್ತಾರೆ ಅಂದರೆ ನಿಮ್ಮಿಂದ ಮುಂದೆ ತೊಂದರೆ ಆಗಬಾರ್ದು ಅಂತ ಅಷ್ಟೇ, ಬೇರೆ ಯಾವ ನಿಮ್ಮ ಮೇಲಿಂದ ಪ್ರೀತಿಗಾಗಿ ಅಂತೂ ಇಲ್ಲ. ಹಾಗೆ ಸರಿ ಮಾಡ್ಕೊಳ್ಳೋಕೆ ನೋಡ್ತಾರೆ. ಮತ್ತೆ ನೀವು ಆಲ್ರೆಡಿ ಮೋಸ ಹೋಗಿರ್ತೀರ, ಮತ್ತೆ ಅವ್ರ ಮೋಸಕ್ಕೆ ಪುನಃ ಒಂದಷ್ಟು ವರ್ಷಗಳು ಆ ಮೋಸದಲ್ಲೇ ಕಳಿತೀರ ನೀವು ನಂಬಿ ನಂಬಿ. ಅವ್ರು ಯಾರ್ಯಾರ ಜೊತೆನೋ ಹೆಂಗೆಂಗೋ ಮಜಾ ಮಾಡ್ಕೊಂಡು ಆರಾಮಾಗಿ ಸೂಪರಾಗಿರ್ತಾರೆ, ನೀವು ಬಕ್ರ ಮತ್ತೆ ಮತ್ತೆ ಗುಂಡಿಗೆ ಬಿದ್ದಿರ್ತೀರ ಅಷ್ಟೇ, ಬೇರೇನಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಇಷ್ಟೇ. ನಾಳೆ ಮತ್ತೆ ಇದನ್ನು ಕಂಟಿನ್ಯೂ ಮಾಡೋಣ. ನಾನು ಹೇಳದ್ನಲ್ಲ, ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಎಲ್ಲರೂ ನನ್ನ ಚಾನೆಲ್ನ ನೋಡದೇ ಇರೋರು, ಹೊಸದಾಗಿ ನೋಡೋರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಹಾಕೋ ಎಲ್ಲ ವೀಡಿಯೋಗಳನ್ನ ಆರಾಮಾಗಿ ನೀವು ನೋಡ್ಬೋದು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಹೀಗೇ ಇರಲಿ. ನಾನು ಬೇರೆ ಬೇರೆ ವೀಡಿಯೋಗಳು ಮಾಡೋಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹೊಸ ಸ್ಫೂರ್ತಿನ ಕೊಡಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Okay friends, justice for Soujanya. ಇವತ್ತಿಗೆ ನನ್ನ ಈ ವ್ಲಾಗನ್ನ ಎಂಡ್ ಮಾಡ್ತಾ ಇದ್ದೀನಿ. Bye, take care, love you all.